ನಲಿಕಲಿಯ FA2 question paper ಅಂದರೆ ಎಲ್ಲ 1, 2, 3, 4ನೇ ತರಗತಿಯ ಎಲ್ಲ ವಿಷಯಗಳು, ಕನ್ನಡ, ಇಂಗ್ಲೀಷು, ಗಣಿತ, ಪರಿಸರ ಎಲ್ಲ ವಿಷಯಗಳನ್ನು ನೋಡ್ತಾ ಹೋಗೋಣ. ಇದು ಈಗಾಗಲೇ 2ನೇ ರೂಪಣಾತ್ಮಕ ಪರೀಕ್ಷೆ. ಇದರ ಸಂಪೂರ್ಣ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಕ್ಷರಗಳನ್ನು ಆರಿಸಿ ಮಾದರಿಯಂತೆ ಪದ ರಚಿಸೋಣ ಅಂತೇಳಿ ಕೇಳಿದ್ದಾರೆ. ಇಲ್ಲಿದೆ ಪದಗಳು, ಅವುಗಳನ್ನು ಆರಿಸಿ ಬರೀಬೇಕು. ಕದ ಅಂತ ಬರೆದರೆ ಖರ, ಘರ, ಮರ, ಸರ, ವರ, ಬರ, ಜಗ ಅಂತ ಬರೆಯುವಂಥದ್ದು. ಇವುಗಳನ್ನು ಯಥಾ ರೀತಿ ಮೂರಕ್ಷರದ ಬರೆಯುವಂಥದ್ದು. ಇಲ್ಲೂ ಕೂಡ ಯಥಾ ರೀತಿ ಮೂರಕ್ಷರ ಪದಗಳನ್ನು ಬರೆಯುವಂಥದ್ದು. ಅಂದರೆ ಇಲ್ಲಿರೋ ಪದಗಳನ್ನೇ ನಾವು ಹುಡುಕಿ ಇಲ್ಲಿಗೆ ಬರೆದಿರುವಂಥದ್ದು. ನೆಕ್ಸ್ಟು ತಪ್ಪಿಲ್ಲದಂತೆ ಓದಿ ಬರೆಯೋಣ. ಇದು ಹೆಂಗಿದೆ ಹೆಂಗೆ ಯಥಾ ರೀತಿ ಏನು ಮಾಡಬೇಕು, ಬರೀಬೇಕು. ಯಥಾ ರೀತಿಯನ್ನು ಓದಿ ಇಲ್ಲಿಗೆ ಬರೀಬೇಕು. ಯಥಾ ರೀತಿ ಏನು ಮಾಡಬೇಕು, ನಾವು ಬರಿಬೇಕಾಗುವಂಥದ್ದು. ನೆಕ್ಸ್ಟ್ ಇದನ್ನು ಕೂಡ ಯಥಾ ರೀತಿ ಹೆಂಗಿದೆ ಹೆಂಗೆ ನೋಡ್ಕೊಂಡು ಇಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಇದನ್ನು ಕೂಡ ಓದ್ಕೊಂಡು ಇದೇ ವಾಕ್ಯವನ್ನು ಇಲ್ಲಿಗೆ ಮತ್ತು ಇಲ್ಲಿಗೆ ಇಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಇದನ್ನು ಅಷ್ಟೇ ಮುದ್ದಾಗಿ ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟ್ ಇವು ಅಷ್ಟೇ ಮುದ್ದಾಗಿ ಬರೆಯುವಂಥದ್ದು. ಮುದ್ದಾಗಿ ಬರೆಯುವಂಥದ್ದು ಅಂದರೆ ದುಂಡಾಗಿ ಬರೀಬೇಕು. ಇಲ್ಲಿರುವಂಥದ್ದು ಪದಗಳನ್ನು ನಾವು ಆರಿಸಿ ಬರೀಬೇಕು. ಇಲ್ಲಿ ಇದರದ್ದು ಅರ್ಥವನ್ನು ಹುಡುಕಿ ಬರೀಬೇಕು. ಇದರ ಅರ್ಥವನ್ನು ಇಲ್ಲಿ ಹುಡುಕಿ ಬರೀಬೇಕು. ಅಂದರೆ ಈ ಚಿತ್ರದ ಏನು ಹೇಳುತ್ತೆ ಆ ಚಿತ್ರದ ಪದವನ್ನು ಬರೆಯುವಂಥದ್ದು. ತಪ್ಪಿಲ್ಲದಂತೆ ನೀವೇನು ಮಾಡಬೇಕು, ಇದನ್ನು ಮುದ್ದಾಗಿ ತಿದ್ದಿ ನಂತರ ಇಲ್ಲಿಗೆ ದುಂಡಾಗಿ ಬರೆಯುವಂಥದ್ದು. ಇವು ಮೌಖಿಕ ಪ್ರಶ್ನೆ. ಕೈ ತೊಳೆಯಲು ಅನುಸರಿಸುವ ಸೂಚನೆಗಳು ಇವೇನಿದಾವೆ, ಇವುಗಳನ್ನು ನಾವು ಏನು ಮಾಡಬೇಕು, ಉತ್ತರವನ್ನು ನಾವು ಮೌಖಿಕವಾಗಿ ಶಿಕ್ಷಕರಿಗೆ ಹೇಳುವಂಥದ್ದು. ನೆಕ್ಸ್ಟು 2ನೇ ತರಗತಿಗೆ ಬಂದರೆ, ವಿಷಯ ಕನ್ನಡಕ್ಕೆ ಬಂದರೆ ನಿಮಗೆ ಇಷ್ಟವಾಗಿರುವಂಥ ಶಬ್ದಗಳನ್ನು ಬರೆಯುವಂಥದ್ದು. ನಿಮ್ಗೆ ಯಾವ ಇಷ್ಟ ಆಗ್ತವೆ ಇವನ್ನೇ ಬರೆಯಬೇಕು ಅಂತೇನಿಲ್ಲ, ನಿಮ್ಗೆ ಯಾವ ಶಬ್ದ ಇಷ್ಟ ಆಗ್ತವೆ ಅವುಗಳನ್ನು ಬರೆಯುವಂಥದ್ದು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂತೇಳಿ ಕೇಳಿರುವಂಥದ್ದು. ಈ ಮಾತನ್ನು ಕುಮಾರನು ಯಾರಿಗೆ ಹೇಳ್ತಾನೆ, ಅವರ ಅಮ್ಮನಿಗೆ ಹೇಳುವಂಥದ್ದು. ನೆಕ್ಸ್ಟು ವ್ಯಂಜನ ಮತ್ತು ಸ್ವರಾಕ್ಷರಗಳನ್ನು ಬಿಡಿಸಿ ಬರೆ ಅಂತ ಕೇಳಿರುವಂಥದ್ದು. ಇಲ್ಲಿ ವ್ಯಂಜನ ಮತ್ತು ಸ್ವರಾಕ್ಷರಗಳನ್ನು ಬಿಡಿಸಿ ಬರೆದಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ನಾ ವ್ಯಂಜನವನ್ನು ಗಮನಿಸಿ. ನಾನೇ, ಸುಮ್ಮನೆ, ಜಾನಪದ. ಇಲ್ಲಿ ಮಾ ವ್ಯಂಜನವನ್ನು ಬಳಸಿ ಅಮ್ಮ, ಸಮುದ್ರ, ಪಕ್ಷಿಧಾಮ ಅಂತೇಳಿ ಬರೆಯುವಂಥದ್ದು. ನೆಕ್ಸ್ಟು ಈ ಪ್ರಾಸಪದಗಳನ್ನು ಹಾಕುವಂಥದ್ದು. ಇಲ್ಲಿ ಹಾಕಿರುವುದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟ್ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಏನಿದಾವೆ ಇವು ಮಾದರಿಯಂತೆ ನಾವು ಪ್ರಾಸಪದಗಳನ್ನು ಏನು ಮಾಡಬೇಕು ಇಲ್ಲಿ ಬರೆಯುವಂಥದ್ದು ಇಲ್ಲಿ. ನೆಕ್ಸ್ಟ್ ಇದು ಮೌಖಿಕ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಶಿಕ್ಷಕರಿಗೆ ಹೇಳ್ಬೇಕಾಗತ್ತೆ. ನೆಕ್ಸ್ಟ್ 3ನೇ ತರಗತಿ ಕನ್ನಡ ವಿಷಯಕ್ಕೆ ಬಂದರೆ ಈ ಮಾತನ್ನು ಯಾರು ಹೇಳಿದರು? ಶರೀಫನು ಯಾರು ಹೇಳಿದ? ಮುಖ್ಯ ಗುರುಗಳಿಗೆ ಹೇಳಿದ. ಈ ಮಾತನ್ನು ರಾಜುನು ತನ್ನ ಕಾರ್ತಿಕನಿಗೆ ಹೇಳ್ತಾನೆ. ಇಲ್ಲಿ ದಿನಾಚರಣೆಗಳನ್ನು ಹೊಂದಿಸ್ಬೇಕು. ನಮಗೆ ಗೊತ್ತಿದೆ, ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಗಸ್ಟ್ 15ರಂದು ಆಚರಣೆ ಮಾಡ್ತೀವಿ. ಗಣರಾಜ್ಯೋತ್ಸವನ ಜನವರಿ 26ರಂದು ಆಚರಣೆ ಮಾಡ್ತೀವಿ. ಮಕ್ಕಳ ದಿನಾಚರಣೆಯನ್ನು ನವೆಂಬರ್ 14ರಂದು ಆಚರಣೆ ಮಾಡ್ತೀವಿ. ಕನ್ನಡ ರಾಜ್ಯೋತ್ಸವನ ನವೆಂಬರ್ 1ನೇ ತಾರೀಕು ಆಚರಣೆ ಮಾಡ್ತೀವಿ. ಇಲ್ಲಿ ಸುಳಿವು ಚಿತ್ರಪದಗಳನ್ನು ಅನುಸರಿಸಿ ಬರೆಯಿ ಅಂತೇಳಿ, ಕಾಡಿನಲ್ಲಿ ಇದೇನಿದೆ, ಕಾಡಿನಲ್ಲಿ ಕರಡಿ, ಇದನ್ನು ನಾವು ಅಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟ್ ಯಥಾ ರೀತಿ ಇಲ್ಲಿ ಬಿಟ್ಟಿರುವಂಥ ಜಾಗಗಳನ್ನು ಬರೆಯುವಂಥದ್ದು, ಹಲಸು ಮತ್ತು ತಂದಿತು ಅಂತೇಳಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಈ ಚಿತ್ರದ ಸಹಾಯವನ್ನು ಉತ್ತರವನ್ನು ಬರೆಯೋಣ ಅಂತೇಳಿ. ಈ ಭಿತ್ತಿ ಚಿತ್ರ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ದಡೇರ ಮತ್ತು ರುಬೇಲಕ್ಕೆ ರೋಗಗಳಿಗೆ ಸಂಬಂಧಿಸಿದಂಥ ಲಸಿಕೆಗೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಅಂದರೆ ಲಸಿಕೆಯನ್ನು ಹಾಕಿಸ್ಲಿಕ್ಕೆ ಸಂಬಂಧಿಸಿರುವಂಥದ್ದು. ಇದನ್ನು ಯಾರು ಹೊರಡಿಸಿದ್ದಾರೆ, ಯಾವ ಇಲಾಖೆ ಹೊರಡಿಸಿದೆ? ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹೊರಡಿಸುವಂಥದ್ದು. ಇಲ್ಲಿ ನಿನ್ನ ಗೆಳೆಯರಿಗೆ ಒಂದು ಇಷ್ಟವಾದ ಕಥೆಯನ್ನು ಹೇಳು ಮತ್ತು ಕಥೆಯ ಹೆಸರನ್ನು ಬರಿ ಅಂತ ಹೇಳಿರುವಂಥದ್ದು. ಇಲ್ಲಿ ನಾವು ಈ ರೀತಿ ಕಥೆಯನ್ನು, ಇಲ್ಲಿ ಕೊಟ್ಟಿರುವಂತಹ ಕಥೆಯನ್ನಾದರೂ ನಾವು ಅಲ್ಲಿಗೆ ಬರಿಬೋದು. ಈ ಕಥೆಯನ್ನು ನಾವು ಆಧರಿಸಿ ಅಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು, ಅಥವಾ ನಿಮಗೆ ಯಾವ್ದಾದ್ರು ಬೇರೆ ಕತೆ ಗೊತ್ತಿದ್ದೆ ಅಂದರೂ ಕೂಡ ಅದನ್ನು ಅಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು. ನೆಕ್ಸ್ಟು ಮೌಖಿಕಕ್ಕೆ ಬಂದರೆ ಈ ಕ್ವಶನ್ಸ್ಗಳನ್ನು 5 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಚಿತ್ರದ ಸಮೇತನೂ ಕೂಡ ಅವುಗಳನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಂಗ್ಲೀಷು 1ನೇ ಕ್ಲಾಸು. ಇಲ್ಲಿ ಸರ್ಕಲ್ದ ಸೈಟ್ ವರ್ಡ್ಸಿಗೆ ಸರ್ಕಲ್ ಹಾಕುವಂಥದ್ದು, ದ, ಇನ್ನು ಮತ್ತು ದೀಸ್ಗೆ ಸರ್ಕಲ್ ಹಾಕುವಂಥದ್ದು, ಮತ್ತು ಓನಿಂದ ಪ್ರಾರಂಭವಾಗುವಂಥ ಲೆಟ್ರಿಗೆ ಸರ್ಕಲನ್ನು ಹಾಕುವಂಥದ್ದು, ಆರೆಂಜು, ಹಾನು ಅಂತೇನಿದೆ ಅವಕ್ಕೆ ಮಾತ್ರ ಬರುವಂಥದ್ದು. ಇವುಗಳನ್ನು ಯಥಾ ರೀತಿ ಎತ್ತಿ ಇಲ್ಲಿ ದುಂಡಾಗಿ ಮುದ್ದಾಗಿ ಬರೆಯುವಂಥದ್ದು. ಇದನ್ನು ಕೂಡ ಇಲ್ಲಿ ಮುದ್ದಾಗಿ ಬರೆಯುವಂಥದ್ದು. ಇದು ಆಲ್ಫಾಬೆಟಿಕ್ಗಳನ್ನು ಲೆಟರ್ಸ್ಗಳನ್ನು ಓದುವಂಥದ್ದು. ನೆಕ್ಸ್ಟು 1ನೇ ತರಗತಿಗೆ ಬಂದರೆ ಇಲ್ಲಿ ಮೌಖಿಕ ಕ್ವಶನ್ಸ್ಗಳನ್ನು ನಾವು ಕೇಳಿದಾಗ ಉತ್ತರವನ್ನು ಬರೆಯುವಂಥದ್ದು ಅಥವಾ ಚಿತ್ರ ನೋಡಿ ಮಾತಾಡುವಂಥದ್ದು, ಇವುಗಳ ಬಗ್ಗೆ ಹೇಳುವಂಥದ್ದು. ನೆಕ್ಸ್ಟು 2ನೇ ಕ್ಲಾಸಿಗೆ ಬಂದರೆ, ಇಂಗ್ಲೀಷಿಗೆ ಬಂದರೆ ಇಲ್ಲಿ ಬಿಟ್ಟಿರುವಂತಹ ಎ ಬಿ ಏನು ಬಿಟ್ಟೋಗಿದೆ ಆ ಪದಗಳನ್ನು ಏನು ಮಾಡಬೇಕು, ನಾವಿಲ್ಲಿ ಬರೀಬೇಕು. ಇವೆಲ್ಲ ಬಿಟ್ಟೋಗಿರೋಂಥ ಶಬ್ದಗಳನ್ನು ಯಾವ್ದು ಬಿಟ್ಟಿದೆ ಅಂತಲೂ ಬರೆಯುವಂಥದ್ದು. ಇದನ್ನು ಎತ್ತಿ ಮುದ್ದಾಗಿ 4 ಲೈನ್ಗೆ ನೀಟಾಗಿ ಬರೆಯುವಂಥದ್ದು ಕಾಪಿರೈಟಿಂಗು. ಇದನ್ನು ಬಿಟ್ಟೋಗಿರುವಂಥ ಶಬ್ದವನ್ನು ಬರೆದ್ಬಿಟ್ಟು ಇಲ್ಲಿಗೆ ನಾವೇನು ಮಾಡ್ಬೇಕು, ಅದನ್ನು ಬರೆಯುವಂಥದ್ದು. ನೆಕ್ಸ್ಟು ING form ಸೇರಿಸುವಂಥದ್ದು, ರನ್ನಿಂಗ್ ಮತ್ತು ಸ್ಕಿಪ್ಪಿಂಗ್ ಇರುವಂಥದ್ದನ್ನು use of ING form in tenses ಅಂಥೇಳಿ. ನೆಕ್ಸ್ಟ್ ಇಲ್ಲಿರುವಂಥ ಪದಗಳನ್ನು ಜೋಡಿಸಿರುವಂಥದ್ದು, ಅಂದರೆ ಈ ಎಸ್ ಅಕ್ಷರವನ್ನು ಎಲ್ಲವಕ್ಕೂ ಲೆಟ್ರುಗಳಿಗೆ ಹಾಕಿರುವಂಥದ್ದು. ನೆಕ್ಸ್ಟು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಬಂದರೆ, ಓರಲ್ಲಿಗೆ ಬಂದರೆ ಇಲ್ಲಿ ಓರಲ್ ಕ್ವಶನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ಇವು ಓರಲ್ ಕ್ವಶನ್ಸ್ಗಳಾಗಿರ್ತವೆ.
ನೆಕ್ಸ್ಟ್ 3ನೇ ಕ್ಲಾಸು ಇಂಗ್ಲೀಷಿಗೆ ಬಂದರೆ ಸೇಮ್ ಅದೇ ಪ್ಯಾಟ್ರನಲ್ಲಿ ಬಿಟ್ಟಿರುವಂತಹ ಆಲ್ಫಾಬೆಟಿಕ್ಗಳನ್ನು ಮುದ್ದಾಗಿ ಸೇರಿಸುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು. ಇಲ್ಲಿ ಪಪ್ಪಿ ಅಂದರೆ ಯಾವುದು ಅಂತಂದರೆ the Young dog ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ನಾವು ಇಲ್ಲಿ ಕೂಡಿಸಿರೋದನ್ನು ನೋಡ್ಬೋದು. ನೆಕ್ಸ್ಟ್ ಇವುಗಳಿಗೆ ಅರ್ಥವನ್ನು ಹೇಳಿರುವಂಥದ್ದು, ಮತ್ತು ಆಪೋಸಿಟ್ ವರ್ಡ್ಸ್ಗಳನ್ನು ಬರೆದಿರುವಂಥದ್ದು. ನೆಕ್ಸ್ಟು 3ನೇ ಕ್ಲಾಸ್ ಇಂಗ್ಲೀಷಿಗೆ ಸಂಬಂಧಪಟ್ಟಂತಹ ಓರಲ್ ಕ್ವಶನ್ಸ್ಗಳನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು. ಇವೆಲ್ಲವೂ ಕೂಡ ಓರಲ್ ಕ್ವಶನ್ಗೆ ಸಂಬಂಧಪಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದು ಚಿತ್ರ ನೋಡಿ ಕೆಲವು ಹೇಳೋಕ್ಕೆ ಚಿತ್ರಗಳನ್ನು ಹಾಕಿರುವಂಥದ್ದು. ನೆಕ್ಸ್ಟ್ ವಿಷಯ ಗಣಿತಕ್ಕೆ ಬಂದರೆ 1ನೇ ಕ್ಲಾಸು ಇಲ್ಲಿ ಯಥಾ ರೀತಿ ಇವುಗಳನ್ನ ನೋಡಿ ಇಲ್ಲಿಗೆ ಬರೆಯುವಂಥದ್ದು. ಇಲ್ಲಿಗೆ ಬಲೂನ್ ಸಂಖ್ಯೆಯನ್ನು ಎಣಿಸಿ ಬರೆಯುವಂಥದ್ದು. ಇಲ್ಲಿ ಎಷ್ಟು 2 ಬಲೂನ್ ಇದ್ದಾವೆ, ಇಲ್ಲಿ 1 ಬಲೂನ್ ಇದೆ, ಇಲ್ಲಿ 0 ಬಲೂನ್ ಇದೆ ಅಂತ ಬರೆಯುವಂಥದ್ದು. ಇಲ್ಲಿ ಇವುಗಳನ್ನು ಎಣಿಸಿ ಇಲ್ಲಿಗೆ ಎಷ್ಟೆಷ್ಟಿದ್ದಾವೆ ಅಂತ ಬರೆಯುವಂಥದ್ದು. ಇವುಗಳನ್ನು ಎಣಿಸಿ ಬರೆಯುವಂಥದ್ದು. ಇಲ್ಲಿ ಮೇಯ್ನು ಉರುಳುವ ವಸ್ತುಗಳಿಗೆ 1 ಸ್ಟಾರನ್ನು ಹಾಕುವಂಥದ್ದು. ಇವೆಲ್ಲ ಉರುಳಿ ಹೋಗುವಂಥ ವಸ್ತುಗಳಿಗೆ 1 ಸ್ಟಾರನ್ನು ಹಾಕಿರುವಂಥದ್ದು. ಜಾರುವ ವಸ್ತುಗಳಿಗೆ 2 ಸ್ಟಾರನ್ನು ಹಾಕಿರುವಂಥದ್ದು. ಇವೆಲ್ಲ ಜಾರುವ ವಸ್ತುಗಳು. ನೆಕ್ಸ್ಟ್ ಇವುಗಳನ್ನು ಎಣಿಸಿ ಇಲ್ಲಿಗೆ ಬರೆದಿರುವಂಥದ್ದು. ಇವುಗಳನ್ನು ಎಣಿಸಿ ಇಲ್ಲಿಗೆ ಬರೆದಿರುವಂಥದ್ದು. ಇಲ್ಲಿ ಚಿತ್ರದಲ್ಲಿರುವುದನ್ನು ನೋಡಿ ಇವುಗಳು ಎಷ್ಟು ಕಪ್ಪೆ ಎಷ್ಟಿದ್ದಾವೆ, ಕಮಲದ ಹೂವು ಎಷ್ಟಿದ್ದಾವೆ, ಇವೆಲ್ಲ ಎಷ್ಟೆಷ್ಟಿದ್ದಾವೆ ಅಂತ ಎಣಿಸಿ ಬರೆದಿರುವಂಥದ್ದು. ಇದು ಮೌಖಿಕ ಕ್ವಶನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು 2ನೇ ಕ್ಲಾಸು ವಿಷಯ ಗಣಿತಕ್ಕೆ ಬಂದರೆ ಇವುಗಳನ್ನು ಒಂದರಿಂದ ಹಿಡಿದು 100ರವರೆಗೂ ಬರೆದಿರುವಂಥದ್ದು. ಅಂದರೆ ನೀವಿನ್ನೂ ಮುದ್ದಾಗಿ ಬರೀ, ನಾವು ಸ್ವಲ್ಪ ಬರೆದಿರುವಂಥದ್ದು. ನೀವಿನ್ನೂ ಮುದ್ದಾಗಿ ದುಂಡಾಗಿ ಇವುಗಳನ್ನು 1ರಿಂದ 100ವರೆಗೆ ಏನು ಮಾಡಬೇಕು, ನೀವು ಒಂದು ಎರಡನ್ನು ಬರೀಬೇಕು. ನೆಕ್ಸ್ಟು ಈ ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯನ್ನು ನಾವು ರಚನೆ ಮಾಡಬೇಕು. ಮತ್ತು ಮಾದರಿ ಅಂತ ನಾವೇನು ಮಾಡಬೇಕು, ಇದನ್ನು ಕಂಪ್ಲೀಟ್ ಮಾಡುವಂಥದ್ದು. ನೆಕ್ಸ್ಟು ಇದನ್ನು ಮುಮ್ಮುಖವಾಗಿ ಬರೆದಿರುವಂಥದ್ದು. ಇವುಗಳನ್ನು ಹಿಮ್ಮುಖವಾಗಿ ಬರೆದಿರುವಂಥದ್ದು, ಇವುಗಳನ್ನು ಹಿಮ್ಮುಖವಾಗಿ ಬರೆದಿರುವಂಥದ್ದು, ಇವುಗಳನ್ನು ಕಳೆ ಲೆಕ್ಕಗಳನ್ನು ಮಾಡಿರುವಂಥದ್ದು. ಇದು ಮೌಖಿಕವಾಗಿ ಇರುವಂತಹ ಲೆಕ್ಕಗಳನ್ನು ಶಿಕ್ಷಕರೆದುರಿಗೆ ಹೇಳುವಂಥದ್ದು. 3ನೇ ಕ್ಲಾಸ್ ವಿಷಯ ಗಣಿತಕ್ಕೆ ಬಂದರೆ ಇದನ್ನು ಕೊಟ್ಟ ಸಂಖ್ಯೆಯನ್ನು ಹಿಮ್ಮುಖ ಸಂಖ್ಯೆಯಲ್ಲಿ ಬರೆಯುವಂಥದ್ದು. ಹಿಮ್ಮುಖ ಅಂದರೆ 515 ಇದೆ, 516, 517 ಈ ರೀತಿ ಬರ್ಕಂತ, ಅಲ್ಲ 514, 513, 512 ಈ ರೀತಿ ಬರ್ಕಂತ ಹೋಗುವಂಥದ್ದು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂಥದ್ದನ್ನು ಹಿಮ್ಮುಖವಾಗಿ ಬರೆದಿರುವಂಥದ್ದು ಮತ್ತು ಮುಮ್ಮುಖವಾಗಿ ಬರೆದಿರುವಂಥದ್ದು. ಇದು ಹಿಮ್ಮುಖ, ಇದು ಮುಮ್ಮುಖ. ನೆಕ್ಸ್ಟ್ ಇವುಗಳನ್ನು ಅಕ್ಷರ ರೂಪದಲ್ಲಿ ಮತ್ತು ಪದಗಳ ರೂಪದಲ್ಲಿ ಬರೆದಿರುವಂಥದ್ದನ್ನು ಇದನ್ನು ಅಕ್ಷರ ರೂಪದಲ್ಲಿ ಬರೀಬೇಕಾಗ್ತದೆ. ಇದು ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು, ಇವೆಲ್ಲವೂ ಕೂಡ ಏರಿಕೆ ಕ್ರಮ. ನೆಕ್ಸ್ಟ್ ಬಂದರೆ ಇವೆಲ್ಲವೂ ಕೂಡ ಇಳಿಕೆ ಕ್ರಮದಲ್ಲಿ ಬರೆದಿರುವಂಥದ್ದನ್ನು ನೋಡ್ಬೋದು. ಆಮೇಲೆ ಇಲ್ಲಿಗೆ ಸೂಕ್ತವಾದ ಚಿಹ್ನೆಯನ್ನು ಯಾವುದು ಹೆಚ್ಚು ಯಾವುದು ಕಮ್ಮಿ ಸಮ ಬರ್ತೈತೆ ಅಂತಕ್ಕಂಥದ್ದನ್ನು ಹಾಕುವಂಥದ್ದು. ನೆಕ್ಸ್ಟ್ ಇಲ್ಲಿ ವ್ಯತ್ಯಾಸವನ್ನು ಗಮನಿಸ್ತಾ ಇಲ್ಲಿ ಖಾಲಿ ಜಾಗಗಳನ್ನು ತುಂಬ್ತಾ ಹೋಗುವಂಥದ್ದು. ಮತ್ತು ಇಲ್ಲಿ ಬಿಟ್ಟು ಹೋಗಿರುವಂತಹ ಸಂಖ್ಯೆಗಳನ್ನು ಕ್ರಮವಾಗಿ ಬರೆಯುವಂಥದ್ದು. ಇವು ಮೌಖಿಕವಾಗಿ ಕೇಳಿರುವಂತಹ ಕ್ವಶನ್ಸ್ಗಳು.
ನೆಕ್ಸ್ಟು ಆರೋಗ್ಯ ಮತ್ತು ಪರಿಸರ 1ನೇ ತರಗತಿಗೆ ಬಂದರೆ ಇಲ್ಲಿ ಚಿತ್ರಗಳನ್ನು ಹೊಂದಿಸಬೇಕು, ಸರಿ ಹೊಂದುವಂಥ ಚಿತ್ರಗಳನ್ನು ಹೊಂದಿಸಿರುವಂಥದ್ದು. ಇಲ್ಲಿ ಹಸಿ ತರಕಾರಿಗೆ ನಾವೇನು ಮಾಡಬೇಕು, ಈ ಒಂದು ಹಸಿರು ಬಣ್ಣವನ್ನು ಹೊಡಿಬೇಕು. ಒಣಕ್ಕೆ ನಾವೇನು ಮಾಡಬೇಕು, ಬ್ಲೂ ಕಲರ್ ಬಣ್ಣವನ್ನು ಹೊಡೆಯುವಂಥದ್ದು. ನೆಕ್ಸ್ಟು ಯಾವುದು ಹೇಳಿಕೆ ಸರಿ ಇದೆ ಅದರ ಮೂಲಕ ಏನು ಮಾಡಬೇಕು, ಸ್ಮೈಲ್ ಚಿತ್ರವನ್ನು ಹಾಕುವಂಥದ್ದು. ನೆಕ್ಸ್ಟ್ ಇದನ್ನು ಒಂದರಿಂದ ಪ್ರಾರಂಭ ಮಾಡಿ ಏನು ಮಾಡಬೇಕು, ನಾವು ಕೂಡಿಸ್ತಾ ಹೋಗುವಂಥದ್ದು. ಎಲ್ಲವನ್ನು ಈ ರೀತಿ ಏನು ಮಾಡಬೇಕು, ನಾವು ಕೂಡಿಸ್ತಾ ಹೋಗುವಂಥದ್ದು. ಸಂಖ್ಯೆಗಳನ್ನು ಎಣಿಸ್ಕೊಳ್ತಾ ಕೂಡಿಸ್ತಾ ಹೋದಾಗ ನಮಗೇನಾಗುತ್ತೆ, ಒಂದು ಮುದ್ದಾದ ಒಂದು ಚಿತ್ರ ಬರ್ತೈತೆ, ಅದಕ್ಕೆ ಬಣ್ಣವನ್ನು ಹಚ್ಚುವಂಥದ್ದು. ನೆಕ್ಸ್ಟು ಹಂತಗಳನ್ನು ಅನುಸರಿಸಿ ಕೈ ತೊಳೆಯಬೇಕು, ಸರಿ ಅಂತ ಹಾಕುವಂಥದ್ದು. ಇದಕ್ಕೆ ನೀರು ಪೋಲಾಗುತ್ತಿದ್ದರೂ ಸುಮ್ಮನೆ ನೋಡುತ್ತಿರಬೇಕು, ಇದು ತಪ್ಪು ಅಂತ ಹಾಕುವಂಥದ್ದು. ಇವಕ್ಕೆ ಬಣ್ಣವನ್ನು ಹಚ್ಚುವಂಥದ್ದು. ಇವು ಮೌಖಿಕವಾಗಿ ಕೇಳುವಂತಹ ಪ್ರಶ್ನೆಗಳು. ಇದು 2ನೇ ತರಗತಿ ಪರಿಸರ ಅಧ್ಯಯನಕ್ಕೆ ಬಂದರೆ ಇವುಗಳನ್ನು ನಾವು ಭಾಗಗಳನ್ನು ಗುರುತಿಸಿ ಬರೆಯುವಂಥದ್ದು. ಇಲ್ಲಿ ನಾವು ಹಿರಿಯರಿಗೆ ಯಾವ ರೀತಿ ಕೆಲಸದಲ್ಲಿ ಸಹಾಯ ಮಾಡ್ತೀವಿ ಇವನ್ನೆಲ್ಲವನ್ನು ಕೂಡ ಉತ್ತರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ನಾವು ದೇಹದ ಸ್ವಚ್ಛತೆಗಾಗಿ ಏನೆಲ್ಲ ಬಳಸ್ತೀವಿ, ವಸ್ತುಗಳನ್ನು ಬಳಸ್ತೀವಿ ಅಂತ ಬರೆಯುವಂಥದ್ದು. ನಮ್ಮ ಶಾಲೆಯ ಆವರಣದಲ್ಲಿರುವಂಥ ಗಿಡ ಮರಗಳ ಹೆಸರುಗಳನ್ನು ಬರೆಯುವಂಥದ್ದು. ಇಲ್ಲಿ ಮನೆಗೆ ಬಳಸುವಂತಹ ಉಪಕರಣಗಳಿಗೆ ಏನು ಮಾಡಬೇಕು, ವೃತ್ತವನ್ನು ಹಾಕಬೇಕು. ಶಾಲೆಯಲ್ಲಿರೋಕ್ಕೆ ಸ್ಟಾರನ್ನು ಹಾಕಬೇಕು. ಇವೆಲ್ಲ ಮನೆಯಲ್ಲಿದ್ದಾವೆ, ಇವು ಶಾಲೆಯಲ್ಲಿದ್ದಾವೆ, ಇವಕ್ಕೆ ಸ್ಟಾರನ್ನು ಹಾಕಿರುವಂಥದ್ದು. ನೆಕ್ಸ್ಟ್ ನೀನೇನು ಊಟ ಮಾಡ್ತೀಯ, ಒಂದು ಬಾಳೆ ಎಲೆ ಇದೆ, ಇದಕ್ಕೆ ಏನೇನು ಊಟ ಮಾಡ್ತೀಯ ಅದನ್ನು ಊಟ ಮಾಡೋದನ್ನೆಲ್ಲ ನೀನೇನು ಮಾಡಬೇಕು, ಕೂಡಿಸ್ಬೇಕು. ನೀನು ಊಟ ಮಾಡೋದನ್ನು ಇದಕ್ಕೆ ಬಣ್ಣವನ್ನು ಹಚ್ಚಬೇಕು. ಈ ಚಿತ್ರಗಳನ್ನು ಬಳಸಿ ಒಂದು ಚಿತ್ರವನ್ನು ರಚನೆ ಮಾಡಿರಿ ಅಂತ ಹೇಳಿದಾಗ ಈ ರೀತಿ ರಚನೆ ಮಾಡಿದರೆ ನಿಮಗೆ ಇಷ್ಟ ಆದರೆ ಇನ್ನೂ ಉತ್ತಮವಾದ ಚಿತ್ರವನ್ನು ರಚನೆ ಮಾಡಿ. ಇವು ಮೌಖಿಕವಾಗಿರುವಂತಹ ಕ್ವಶನ್ಸ್ಗಳು. ನೆಕ್ಸ್ಟು 3ನೇ ತರಗತಿ ಆರೋಗ್ಯ ಪರಿಸರಕ್ಕೆ ಬಂದರೆ ನಿಮ್ಮ ಮನೆಯಲ್ಲಿ ಹಬ್ಬದ ದಿನ ಮಾಡುವಂತಹ ಸಿಹಿ ತಿನಿಸುಗಳು ಯಾವ್ಯಾವ ಮಾಡ್ತಾರೆ ಅವುಗಳನ್ನು ಬರೆಯುವಂಥದ್ದು. ಮತ್ತು ನಿಮ್ಮ ಮನೆಯಲ್ಲಿ ಬಳಸುವಂಥ ತರಕಾರಿ ಹೆಸರುಗಳನ್ನು ಬರೆಯುವಂಥದ್ದು. ಮತ್ತು ಭೂವಾಸಿಗಳು ಯಾವ್ಯಾವು, ಜಲವಾಸಿಗಳು ಯಾವ್ಯಾವು, ಮತ್ತು ಉಭಯವಾಸಿಗಳು ಯಾವ್ಯಾವು ಅಂತ ಬರೆಯುವಂಥದ್ದು. ಮತ್ತು ಇವು ಸಂಬಂಧವನ್ನು ಗುರುತಿಸಿ ಬರೆಯುವಂಥದ್ದು. ಮೀನು ಈಜುತ್ತೆ, ಹಾವು ತೆವಳುತ್ತೆ, ಸಿಂಹ ಗುಹೆಯಲ್ಲಿ, ಕುದುರೆ ಲಾಯದಲ್ಲಿ, ಹುಲ್ಲು ಮಿಡತೆ, ಹದ್ದು ಹಾವು, ಆನೆ ಗೀಳುತ್ತೆ, ಹುಲಿ ಗರ್ಜಿಸುತ್ತೆ, ಈ ರೀತಿ ಬರೆಯುವಂಥದ್ದು. ಮತ್ತು ಇಲ್ಲಿ ನೀನು ಏನನ್ನು ನಾನು ಪ್ರಾಣಿ ಪಕ್ಷಿಗಳಿಗೆ ಹೀಗೆ ಮಾಡಬೇಕು ಅಂತ, ನೀನು ಈ ರೀತಿ ಮಾಡಬೇಕು, ಈ ರೀತಿ ಮಾಡಬಾರ್ದು ಅಂತ ಇನ್ನೂ ಇದ್ದರೆ ನೀನು ಉತ್ತಮವಾಗಿ ಬರೆಯುವಂಥದ್ದು. ಇಲ್ಲಿರುವಂಥ ಚಿತ್ರದಲ್ಲಿರುವಂತಹಗಳನ್ನು ರಸ್ತೆಯಲ್ಲಿ ಹೋಗುವಂಥವು, ಮತ್ತು ಇಲ್ಲಿರೋ ಚಿತ್ರದಲ್ಲಿ ನೀರಿನ ಮೇಲೆ ಹೋಗುವಂಥದ್ದು, ಇಲ್ಲಿರುವ ಚಿತ್ರದಲ್ಲಿ ಆಕಾಶದ ಮೇಲೆ ಹೋಗುವಂಥವನ್ನು ಹುಡುಕಿ ಬರೆಯುವಂಥದ್ದು. ಇದು ಮೌಖಿಕವಾಗಿ ಕೇಳುವಂತಹ ಕ್ವಶನ್ಸ್ಗಳಾಗಿರುವಂಥದ್ದು. ಇಷ್ಟು ಸಂಪೂರ್ಣ FA2 ನಲಿಕಲಿಗೆ ಸಂಬಂಧಪಟ್ಟಂತಹ ಆನ್ಸರ್ಸ್ಗಳಂತ ಹೇಳ್ತಾ thank you for watching video.